ಭದ್ರಕೋಟೆಯಾಗಿ ಮಾರ್ಪಟ್ಟಿದೆ ನಟ ವಿಜಯ್ ಅವರ ಮನೆ. ನಟ ವಿಜಯ್ ಚೆನ್ನೈ ನಿವಾಸಕ್ಕೆ ಭಾರೀ ಪ್ರಮಾಣದಲ್ಲಿ ಬಂದೋಬಸ್ತನ್ನು ಒದಗಿಸಲಾಗಿದೆ. ಕರೂರು ದುರಂತದ ಬಳಿಕ ನಟನ ವಿರುದ್ಧ ಜನಾಕ್ರೋಶದ ಭೀತಿ ಇದೆ. ಸಿನಿಮಾ ರಂಗವನ್ನ ಬಿಟ್ಟು ರಾಜಕೀಯದಲ್ಲಿ ಸಕ್ರಿಯರಾಗಿರುವ ನಟ ವಿಜಯ್ ತಮ್ಮದೇ ಆದ ಟಿವಿಕೆ ಪಕ್ಷವನ್ನ ಕಟ್ಟಿದ್ರು. ನಿನ್ನೆ ಅದೇ ಪಕ್ಷದ ರ್ಯಾಲಿಯಲ್ಲಿ ಅಕ್ಷರಶಃ ಸಾವಿನ ರ್ಯಾಲಿ ಅಂತಾನೆ ಆಗಿತ್ತು. ಮೂವತ್ತೊಂಬತ್ತು ಜನ ಮೃತಪಟ್ಟಿದ್ರು. ಸುಮಾರು ತೊಂಬತ್ತಕ್ಕೂ ಹೆಚ್ಚು ಮಂದಿ ಗಂಭೀರವಾಗಿ ಗಾಯಗೊಂಡಿದ್ರು. ಮತ್ತೊಂದು ಕಡೆ ಅವರ ಚೆನ್ನೈನ ನಿವಾಸಕ್ಕೆ ಭಾರೀ ಪ್ರಮಾಣದಲ್ಲಿ ಬಂದೋಬಸ್ತನ್ನು ಒದಗಿಸಲಾಗಿದೆ. ಕರೂರು ದುರಂತದ ಬಳಿಕ ನಟನ ವಿರುದ್ಧ ಜನಾಕ್ರೋಶದ ಭೀತಿ ಇದೆ. ನಟನ ಮನೆ ಮೇಲೆ ಜನರು ದಾಳಿ ನಡೆಸುವಂತಹ ಭೀತಿ ಅದು. ಸಾರ್ವಜನಿಕರ ಆಕ್ರೋಶದ ದಾಳಿಯಾಗುವಂತಹ ಸಾಧ್ಯತೆ ಇದೆ ಅಂತ ಸರ್ಕಾರ ಕೂಡ ಎಚ್ಚರಿಕೆ ಕೊಟ್ಟಿದೆ. ಈ ಹಿನ್ನೆಲೆಯಲ್ಲಿ ವಿಜಯ್ ಮನೆಗೆ ಭಾರೀ ಬಂದೋಬಸ್ತನ್ನ ಕೈಗೊಳ್ಳಲಾಗಿದೆ. ಟಿವಿಕೆ ಮುಖ್ಯಸ್ಥರ ವಿರುದ್ಧ ಜನರ ಆಕ್ರೋಶ ತೀವ್ರಗೊಂಡಿದೆ ಅಂತ ಸರ್ಕಾರ ಹೇಳ್ತಾ ಇದೆ. ಐವತ್ತೊಂದು ವರ್ಷದ ವಯಸ್ಸಿನ ನಟ ವಿಜಯ್ ನಿವಾಸಕ್ಕೆ ಟೈಟ್ ಸೆಕ್ಯೂರಿಟಿಯನ್ನ ಕೊಡಲಾಗಿದೆ. ಕಾರಣ, ಜನರು ಅವರ ನಿವಾಸದ ಮೇಲೆ ದಾಳಿ ಮಾಡ್ಬೋದು, ತಮ್ಮ ಆಕ್ರೋಶ ಹೊರ ಹಾಕ್ಬೋದು. ಯಾಕಂತಂದ್ರೆ ನಿನ್ನೆ ಏನು ಲಕ್ಷಾಂತರ ಸಂಖ್ಯೆಯಲ್ಲಿ ಅಲ್ಲಿ ಜನ ಸೇರಿರ್ತಾರೆ. ಆ ಸಂದರ್ಭದಲ್ಲಿ ನಡೆದಂತಹ ಒಂದು ದುರಂತ, ಮೂವತ್ತೊಂಬತ್ತು ಜನ ಅಮಾಯಕ ಜೀವಗಳು ಬಲಿಯಾಗತ್ತೆ. ಇನ್ನು ಅದೆಷ್ಟೋ ಜನ ಸಾವು ಬದುಕಿನ ನಡುವೆ ಹೋರಾಡ್ತಾ ಇದ್ದಾರೆ. ಆಸ್ಪತ್ರೆಯಲ್ಲಿ ಅವರನ್ನು ಕಳ್ಕೊಂಡಂಥ ಕುಟುಂಬಸ್ಥರು ಕಣ್ಣೀರು ಹಾಕ್ತಾ ಇದ್ದಾರೆ. ಯಾಕಂತಂದ್ರೆ ನಿನ್ನೆ ಈ ಥರದ್ದೊಂದು ದುರಂತ ನಡೆಯುತ್ತೆ ಅನ್ನುವಂತಹ ಸೂಚನೆ ಇತ್ತು, ಆದರೂ ಕೂಡ ಅಲ್ಲಿ ಜನ ಸೇರಿದ್ರು. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಡಿಜಿಟಲ್ ಎಡಿಟರ್ ದಿಲೀಪ್, ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ದಿಲೀಪ್, ಈಗ ನಿನ್ನೆ ನಡೆದಂತಹ ಸಾವಿನ ರ್ಯಾಲಿಗೆ ಮೂವತ್ತೊಂಬತ್ತು ಜನ ಬಲಿಯಾಗಿದ್ದಾರೆ. ಮತ್ತೊಂದು ಕಡೆ ಈಗ ಒಂದು ರೀತಿ ಭದ್ರಕೋಟೆಯಾಗಿ ಮಾರ್ಪಟ್ಟಿದೆ ವಿಜಯ್ ಅವ್ರ ಮನೆ ಅಂತ ಗೊತ್ತಾಗ್ತಾ ಇದೆ. ಏನ್ ಡೀಟೇಲ್ ಸಿಗ್ತಾ ಇದೆ?
ಪ್ರಭು, ಈ ಒಂದು ಘಟನೆ ಏನಿದೆ, ಮೂವತ್ತೊಂಬತ್ತು ಜನರ ಸಾವಿಗೆ ಕಾರಣವಾದ ಕಾಲ್ತುಳಿತ ಘಟನೆ, ಈ ಘಟನೆಯನ್ನ ರಾಜಕೀಯ ಲಾಭಕ್ಕೆ ತಿರುಗಿಸುವ ಎಲ್ಲಾ ರೀತಿಯ ಪ್ರಯತ್ನಗಳು ನಡೀತಾ ಇದ್ದಾವೆ. ಒಂದು ಕಡೆ ಈ ಒಂದು ಘಟನೆಗೆ ಡಿಎಂಕೆ ಸರ್ಕಾರನೇ ಕಾರಣ, ಡಿಎಂಕೆ ಸರ್ಕಾರ ಸೂಕ್ತ ಭದ್ರತೆ ಕೊಡ್ಲಿಲ್ಲ, ಈ ರೀತಿ ಕಾಲ್ತುಳಿತದಂತ ಘಟನೆ ನಡೀಲಿ ಅಂತ ಹೇಳ್ಬಿಟ್ಟು ಸರ್ಕಾರವೇ ಬಿಡ್ತು ಅಂತ ವಿಜಯ್ ನೇರ ಆರೋಪ ಮಾಡ್ತಿದ್ದಾರೆ. ಇನ್ನೊಂದ್ ಕಡೆ ಜನಾಕ್ರೋಶ ವಿಜಯ್ ಅವರ ವಿರುದ್ಧ ತಿರುಗಿದೆ, ಜನರು ವಿಜಯ್ ಅವರ ಮನೆ ಮೇಲೆ ದಾಳಿ ಮಾಡಬಹುದು ಅಂತ ಹೇಳ್ಬಿಟ್ಟು ಸರ್ಕಾರ ಹೇಳ್ತಿದೆ. ಜೊತೆಗೆ ವಿಜಯ್ ಅವರಿಗೆ ಬಿಗಿ ಭದ್ರತೆ ಕೊಡಲಾಗಿದೆ. ಈಗ ಏನೊಂದು ಮೂವತ್ತೊಂಬತ್ತು ಜನ ಸಾವನ್ನಪ್ಪಿದ್ದಾರೆ, ನೂರಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ದಾರೆ. ಇಲ್ಲಿ ಸಾವಿಗೆ ಸಾಂತ್ವನ ಹೇಳುವಂತ ಅಥವಾ ಮೃತರಿಗೆ ನ್ಯಾಯ ಒದಗಿಸುವಂತ ಯಾವ ಕೆಲಸನೂ ಆಗ್ತಿಲ್ಲ. ಅದಕ್ಕಿಂತ ಹೆಚ್ಚಾಗಿ ಈ ಘಟನೆಯಿಂದ ರಾಜಕೀಯ ಲಾಭ ಏನ್ ಪಡಿಬೋದು ಅನ್ನೋ ಲೆಕ್ಕಾಚಾರನೇ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಅದರಲ್ಲೂ ಡಿಎಂಕೆ ಮತ್ತು ಎ ಡಿಎಂಕೆ ನಾಯಕರು ಒಬ್ಬರ ಮೇಲೊಬ್ಬರಂತೆ ಕರೂರಿಗೆ ಭೇಟಿ ಕೊಡ್ತಾ ಇದ್ದಾರೆ. ಎ ಡಿಎಂಕೆ ನಾಯಕರಾದ ಪಳನಿಸ್ವಾಮಿ ಈಗಾಗಲೇ ಭೇಟಿ ಕೊಟ್ಟಿದ್ರು. ಜೊತೆಗೆ ಡಿಎಂಕೆಯ ಆಡಳಿತಾರೂಢ ಡಿಎಂಕೆ ಸರ್ಕಾರದ ಡಿ ಸಿ ಎಂ ಸ್ಟಾಲಿನ್ ಅವರ ಪುತ್ರ ಉದಯನಿಧಿ ಸ್ಟಾಲಿನ್ ಅವರು ಕೂಡ ಘಟನಾ ಸ್ಥಳಕ್ಕೆ ಭೇಟಿ ನೀಡಿದ್ರು, ಜೊತೆಗೆ ಆಸ್ಪತ್ರೆಗಳಿಗೆ ಭೇಟಿ ನೀಡಿದ್ರು. ಇದೀಗ ಬರ್ತಿರೋ ಮಾಹಿತಿಗಳ ಪ್ರಕಾರ ಒಂದು ವಿಜಯ್ ಅವರ ಚೆನ್ನೈ ನಿವಾಸ ಏನಿದೆ, ಆ ಚೆನ್ನೈ ನಿವಾಸದ ಮೇಲೆ ಜನರು ಆಕ್ರೋಶದಿಂದ ದಾಳಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಸರ್ಕಾರ ಹೇಳ್ತಾ ಇದೆ. ಅದೇ ಕಾರಣಕ್ಕಾಗಿ ವಿಜಯ್ ಅವರ ಮನೆಗೆ ನಾವು ಭಾರಿ ಭದ್ರತೆ ಒದಗಿಸ್ತಿದೀವಿ ಅಂತ ಹೇಳ್ತಾ ಇದ್ದಾರೆ. ಈ ಮೂಲಕ ಈ ಘಟನೆಗೆ ವಿಜಯ್ ಅವರೇ ಕಾರಣ, ಅಂದ್ರೆ ಈ ಒಂದು ಘಟನೆಯ ಹೊಣೆಯನ್ನ ವಿಜಯ್ ಅವರ ತಲೆ ಕಟ್ಟಬೇಕು ಅನ್ನೋ ಹುನ್ನಾರ ನಡೀತಿದ್ಯಾ ಅನ್ನೋ ಪ್ರಶ್ನೆಗಳು ಕೂಡ ಕೇಳಿ ಬರ್ತಾ ಇದೆ. ಯಾಕೆಂದ್ರೆ ಒಂದು ವೇಳೆ ಒಂದು ಟಿವಿಕೆ ಪಕ್ಷ ಏನಿದೆ, ಆ ಪಕ್ಷ ಈ ಬಾರಿಯ ವಿಧಾನಸಭಾ ಚುನಾವಣೆಯಲ್ಲಿ ಭಾರಿ ಬಹುಮತವನ್ನ ಸಾಧಿಸಿದ್ರೆ ಸ್ವತಂತ್ರವಾಗಿ ಸ್ಪರ್ಧೆ ಮಾಡ್ತಿರುವಂತ ಈ ಪಕ್ಷ ಅಧಿಕಾರ ಹಿಡಿಯೋ ಸಾಧ್ಯತೆ ಇದೆ ಅನ್ನೋ ಕೂಡ ಮಾಹಿತಿಗಳು ಕೇಳಿ ಬರ್ತಾ ಇದೆ. ಹಾಗಾಗಿ ಸಹಜವಾಗಿಯೇ ಡಿಎಂಕೆ ಮತ್ತೆ ಎ ಡಿಎಂಕೆ ಎರಡೂ ಪಕ್ಷಗಳಲ್ಲಿ ಆತಂಕ ಮನೆ ಮಾಡಿದೆ. ಯಾಕೆಂದ್ರೆ ನಾವು ತಮಿಳುನಾಡಿನ ರಾಜಕೀಯವನ್ನು ಗಮನಿಸಿದ್ರೆ ಇತ್ತೀಚೆಗೆ ಒಂದು ಮೂರ್ನಾಲ್ಕು ದಶಕಗಳಿಂದ ಒಂದು ಬಾರಿ ಡಿಎಂಕೆ ಸರ್ಕಾರ ಬಂದ್ರೆ ಮತ್ತೊಂದು ಬಾರಿ ಎ ಡಿಎಂಕೆ, ಅವೆರಡು ಬಿಟ್ರೆ ಬೇರೆ ಪರ್ಯಾಯನೇ ಇರಲಿಲ್ಲ. ಆದ್ರೆ ಈ ಸತಿ ಟಿವಿಕೆ ಪಕ್ಷ ಏನೊಂದು ವಿಜಯ್ ಅವರ ಸಾರಥ್ಯದಲ್ಲಿ ಭಾರಿ ಜನಪ್ರಿಯತೆಯನ್ನು ಗಳಿಸ್ತಾ ಇದೆ. ಈ ಎಲ್ಲಾ ಜನಪ್ರಿಯತೆಗೆ ಕರೂರಿನ ಕಾಲ್ತುಳಿತ ಪ್ರಕರಣನೇ ಅವ್ರಿಗೆ ಒಂದು ಮುಳ್ಳಾಗುವಂತ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಮತ್ತೆ ಈ ಒಂದು ರಾಜಕೀಯ ಲಾಭನ ಪಡಿಲೇಬೇಕು ಅನ್ನೋ ರೀತಿ ವರ್ತನೆಗಳು ಸರ್ಕಾರದ ಮಟ್ಟದಲ್ಲೂ ಕಂಡು ಬರ್ತಾ ಇದೆ. Prabhu.
Okay, thank you Dilip ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.